ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೇರೆಂಟಿಂಗ್ ಸರಣಿಯನ್ನು ತಾವು ನೋಡ್ತಾ ಇದ್ದೀರಿ, ಬಹಳಷ್ಟು ಜನ ಪ್ರಶ್ನೆಗಳನ್ನು ಕೇಳಿದ್ದೀರಿ, ನಮ್ಮ ಪ್ರಯತ್ನವನ್ನು ಮೆಚ್ಕೊಂಡಿದ್ದೀರಿ. ಮುಖ್ಯವಾಗಿ ಪೇರೆಂಟಿಂಗ್ನಲ್ಲಿ ಗಮನಿಸಬೇಕಾದದ್ದು ಯಾವುದು? ಎರಡೇ ಎರಡು ವಿಚಾರ. ಆ ಎರಡೇ ಎರಡು ವಿಚಾರ ಯಾವುದು? ಅದನ್ನೇ ಹೇಮಾ ಶ್ರೀನಿವಾಸ್ ಅವರ ಬಾಯಿಂದ ಕೇಳಿ.
ಪ್ರತಿಯೊಂದು ಪೇರೆಂಟ್ಗೂ ಖಂಡಿತವಾಗ್ಲೂ ತನ್ನ ಮಗು ಸಾಮರ್ಥ್ಯವಾಗಿ ಬೆಳೆಯ ಸಮರ್ಥವಾಗಿ ಬೆಳಿಬೇಕು, ಸ ಸಮಗ್ರವಾಗಿ ಬೆಳಿಬೇಕು ಅನ್ನೋದು ಒಂದು ಇದ್ದೇ ಇರುತ್ತೆ ಆಸೆ ಎಲ್ಲ ತಂದೆ ತಾಯಿರಿಗೂ ಇರುತ್ತೆ. ಅವರ ಸನ್ನಿವೇಶ, ಅವರ ಪ್ರಾಬ್ಲಮ್ಸು, ಅವರು ಹುಟ್ಟಿ ಬೆಳೆದ ಬಂದ ರೀತಿ ಎಲ್ಲನೂ ಸೇರಿಕೊಂಡಿರೋದ್ರಿಂದ ಅದು ಒಂದು ಪ್ರಾಬ್ಲಮ್ ಆಗಿರ್ಬೋದು. ಸೊ ಟಿಪ್ಸ್ ಅಂತ ಹೇಳಿದ್ರೆ ನಾನು ಇವಾಗ ಪೇರೆಂಟಿಂಗ್ ಸ್ಟೈಲ್ನೇ ಒಂದು ಟಿಪ್ಸ್ ಅಂತ ಹೇಳ್ತೀನಿ. ಏನು ಅಂದರೆ ಇವಾಗ ಡೆಮೊಕ್ರೆಟಿಕ್ ಸ್ಟೈಲ್ ಅಂತ ಒಂದಿದೆ ಪೇರೆಂಟಿಂಗ್ನಲ್ಲಿ. ಅಂದರೆ ಎಲ್ಲ ಈ ನಾನು ಇವಾಗ ಹೇಳಿದ್ನಲ್ಲ, ಏನೇನು ಆ್ಯಟಿಟ್ಯೂಡ್ ಇರಬೇಕು, ಒಂದು ಒಳ್ಳೆಯ ಒಂದು ಪರಿಸರ ಇರಬೇಕು, ಆಮೇಲೆ ಒಳ್ಳೆಯ ರೀತಿಯಲ್ಲಿ ಸಂವಹನ ಇರಬೇಕು, ಆ ತರಹ ಎಲ್ಲ ಸಮಯ ಕೊಡಬೇಕು, ಮೃದುವಾಗಿ ಮಾತಾಡಬೇಕು, ಕಠಿಣವಾಗಿ ಯಾವಾಗಲೂ ಯಾವಾಗ ನೋಡು ಕ್ರಿಟಿಸೈಸ್ ಮಾಡೋರು ಇರ್ತಾರೆ. ಆಮೇಲೆ ತುಂಬ ಇಂಪಾರ್ಟೆಂಟ್ ಆದ ಒಂದು ಟಿಪ್ ನಾನು ಹೇಳಬೇಕು ಅಂದರೆ, ಎರಡು ಹೇಳಬೇಕು ಅಂದರೆ, ಕಂಪ್ಯಾರಿಸನ್ ಮಾಡಬಾರ್ದು. ಮಕ್ಕಳನ್ನ ಯಾವಾಗ್ಲೂ ಕಂಪ್ಯಾರಿಸನ್ ಮಾಡಬಾರ್ದು. ನಿಮ್ಮ ಮನೆಯ ಮಕ್ಕಳನ್ನೇ ಒಬ್ರಿಗೊಬ್ಬರಿಗೆ ಕಂಪೇರ್ ಮಾಡಬೇಡಿ. ಒಂದೊಂದು ಮಗುನೂ ಯುನಿಕ್ ಚೈಲ್ಡ್, ಅದೇ ಆದ ಅವನದ್ದೇ ಆದ ಅವಳದ್ದೇ ಆದ ಒಂದು ಹುಟ್ಟಿನಿಂದ ಒಂದಷ್ಟು ಬಂದಿರುತ್ತೆ, ಆಮೇಲಿನ ಅವಳ ಅನುಭವದಿಂದ ಒಂದಷ್ಟು ಹೊಂದ್ಕೊಂಡು ಅವಳದ್ದೇ ಆದ ಒಂದು ವ್ಯಕ್ತಿತ್ವ, ಅದದ್ದೇ unique style, unique personality. So ಇದು ಮಾ ಇವನು ಇದನ್ನು ಮಾಡ್ತಾನೆ ಅಂತ ಅವಳನ್ನು ಅದನ್ನೇ ಮಾಡು ಅಂತ ಹೇಳೋದು, ಅಥವಾ ಅವಳು ಇಷ್ಟು ತೊಗೊಂಬಿಟ್ಲು ಮಾರ್ಕ್ಸು ಅಂತ ಬಿಟ್ಟು ಅಂತ ಇವಳನ್ನ ಕೆಳಗೆ ಇಳಿಸೋದು, ಆ ಥರ ಎಲ್ಲ ಕಂಪ್ಯಾರಿಸನ್ ಮಕ್ಕಳನ್ನ ಮಾಡಲೇಬಾರ್ದು. ಪ್ರತಿಯೊಂದು ಎಫರ್ಟು ಸಕ್ಸಸ್. ಅದನ್ನು ಮಕ್ಕಳಿಗೆ ಮೊದಲಿಂದ ನೀವು ಹೇಳ್ಕೊಟ್ರೆ ಒಂದೊಂದು ಎಫರ್ಟ್ ನೀವು ಹಾಕೋದನ್ನು ನಿನ್ನ ಸಕ್ಸಸ್ ಇದು, ಅದನ್ನು ನೀವು ಚಪ್ಪಾಳೆ ತಟ್ಟಿ ಮಗುಗೆ ಪ್ರೋತ್ಸಾಹ ಕೊಡೋ ಒಂದು ಅಭ್ಯಾಸ ಇಟ್ಕೋಬೇಕು. ಸೊ ಆ ಒಂದು ಕಂಪ್ಯಾರಿಸನ್ನಲ್ಲೇ ಅರ್ಧ ಹೊರಟೋಗುತ್ತೆ ಮನುಷ್ಯನ ಇದು. ದೊಡ್ಡವರಾದರೆ ನಮಗೂ ಅನಿಸುತ್ತೆ ಕಂಪ್ಯಾರಿಸನ್ ಯಾರು ಮಾಡಿದ್ರೆ ಬೇಜಾರಾಗುತ್ತೆ. ಹಾಗಿದ್ರೆ ಮಕ್ಕಳಿಗೆ ಅದು ತುಂಬ ಆ ನಿಮಿಷದಲ್ಲೇನೇನ ಆ ದುಃಖದಲ್ಲೇನೇನ ಹಲವಾರು ಕನೆಕ್ಷನ್ಸ್ ಇನ್ the brain ಕಟ್ಟಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಿರ್ಬೇಕಾದ್ರೆ ಆ ತರಹ ತುಂಬ ಮನಸ್ಸಿಗೆ ತುಂಬ ಬೇಜಾರಾಗುವಂಥದ್ದು ಕಂಪ್ಯಾರಿಸನು. ನಾವು ವರ್ಕ್ಶಾಪ್ನಲ್ಲಿ ಮಾಡಬೇಕಾದ್ರೆ, ದೊಡ್ಡವ್ರಿಗೆ ವರ್ಕ್ಶಾಪ್ ಮಾಡ್ತಾ ಇರ್ಬೇಕಾದ್ರೆ ನೀವು ನಿಮ್ಮ ಚೈಲ್ಡ್ಹುಡ್ಗೆ ಹೋದಾಗ ಜ್ಞಾಪಿಸ್ಕೊಳ್ಳಿ, ಯಾವುದು ನಿಮಗೆ ತುಂಬ ಬೇಜಾರಾಯಿತು ನಿಮ್ಮ ತಾಯಿ ತಂದೆಯಿಂದ ಅಂದರೆ ತುಂಬ ಜನ ಹತ್ಕೊಂಡು ಹೇಳೋ ವಿಷಯ ಇದು. ಕಂಪ್ಯಾರಿಸನ್ನು ನಮಗೆ ತುಂಬ ಮನಸ್ಸಿಗೆ ಬೇಜಾರಾಗಿದ್ದು ಹಾಗೆ ಅಂತ ಬಿಟ್ಟು ಅಂತ. So comparison is a very very ಇದು ಖಂಡಿತ ಅದನ್ನು ದಯವಿಟ್ಟು ಯಾವ ಪೇರೆಂಟ್ಸು ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಮ ಮಗು ನಿಮ್ಮದೇ ಆದ ಮಗು, ಅದು ತುಂಬ ಇಂಪಾರ್ಟೆಂಟು, ಯುನಿಕ್ ಚೈಲ್ಡು. ಅದನ್ನು ಆ ಮಗುವಿಗೆ ಏನು ಬೇಕೋ ಅದರ ಅಗತ್ಯಗಳನ್ನ ನೋಡಿಕೊಂಡು ನೀವು ಪಾಲನೆ ಪೋಷಣೆ ಮಾಡಿದ್ರೆ ಖಂಡಿತ ಮಗು ಚೆನ್ನಾಗಿ ಅವನಿಗೆ ಎಷ್ಟು ಸಾಮರ್ಥ್ಯತೆ ಇದೆಯೋ ಅಷ್ಟಕ್ಕೆ ಬೆಳೀತಾರೆ, ಬೆಳೀದೇ ಇರೋದಿಲ್ಲ ಏನಿದ್ರು. ಅದು ತುಂಬ ಇಂಪಾರ್ಟೆಂಟಾಗಿ ನೋಡ್ಕೋಬೇಕಾಗಿರುವಂಥದ್ದು ನನಗೆ ಅನಿಸೋದು ಹಾಗೆ. ಇನ್ನೊಂದು ಏನು ಅಂತ ಹೇಳಿದ್ರೆ ಹೈ ಎಕ್ಸ್ಪೆಕ್ಟೇಷನ್ನು ಬೇಡ.
ಒಂದು ಸ್ವಲ್ಪ ತುಂಬ ಓದಿರೋರು, ಓದಿರೋ ಒಂದು ಕುಟುಂಬಗಳಲ್ಲಿ ಹೈ ಎಕ್ಸ್ಪೆಕ್ಟೇಷನ್ ಜಾಸ್ತಿ. ತಮ್ಮ ಮಕ್ಕಳು ತಮಗಿಂತ ಇನ್ನೂ ಜಾಸ್ತಿ ಓದಬೇಕು, ಇಲ್ಲ ತಮಗಿಂತ ರ್ಯಾಂಕ್ ತಗೋಬೇಕು, ಈ ಥರ ಅದು ಆ ಚಿಕ್ಕ ವಯಸ್ಸಿಂದ ಆ ಥರ ಹೇಳ್ಕೊಂಡು ಬಂದರೆ ಮಗುವಿಗೆ ಧೈರ್ಯ ಇರಲ್ಲ ಯಾವುದಕ್ಕೂ. ಆಮೇಲೆ ಒಂದು ರೀತಿಯ ಭಯ ಶುರು ಆಗುತ್ತೆ. ಭಯ ಅನ್ನೋದು ಯಾವತ್ತೂ ಡೆಸ್ಟ್ರಾಯ್ ಮಾಡುತ್ತೆ ಮಕ್ಕಳನ್ನ. ಹುಟ್ಟಿನಿಂದಾನೇ ಅದು ಶುರು ಆಗುವಂಥದ್ದು. ಭಯ ಅನ್ನೋದು ಫಸ್ಟು ಎಮೋಷನ್ ಶುರು ಆಗೋದು ಹುಟ್ಟಿನಲ್ಲಿ. ಸೊ ಆ ಭಯ ಅನ್ನೋದು ಯಾವತ್ತಿದ್ರೂ ತೊಂದರೆ ಕೊಡುವಂಥ ವಿಷಯ. ಸೊ ನಮ್ಮ ತಂದೆ ತಾಯಿಗೆ ನಾನು ಸ್ಯಾಟಿಸ್ಫೈ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಒಂದು ಪ್ರಾಬ್ಲಮ್ ಶುರು ಆಗುತ್ತೆ. ಆಮೇಲೆ ಏನಾದರೂ ಒಂದು ಭಯದಿಂದ ಏನಾಗುತ್ತೆ ಅಂದರೆ ಎಲ್ಲ ಕೆಟ್ಟ ಅಭ್ಯಾಸಗಳು ಶುರು ಆಗುತ್ತೆ. ಆಮೇಲೆ ನೀವು ಯೋಚನೆ ಮಾಡಿದರೆ ಸುಳ್ಳು ಹೇಳೋಕ್ಕೆ ಶುರು ಆಗುತ್ತೆ ಮೊದಲು ಭಯದಿಂದ ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಆ ಭಯದಿಂದ ಅದು ತನ್ನನ್ನೇ ತಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಒಂದು ಹದಿಹರೆಯದ ವಯಸ್ಸಿಗೆ ಬಂದರೆ ಒಂದು ಬೇರೆ ಒಂದು ಅಡಿಕ್ಷನ್ಗೆ ಹೋಗ್ಬೋದು ಅಲ್ಲಿಗೆ. ಸೊ ಈ ತರಹ ಬಿಹೇವಿಯರಲ್ ಇಶ್ಯೂಸ್ ಎಲ್ಲ ತುಂಬ ಶುರು ಆಗುತ್ತೆ. So that is the main thing. High expectation ಇಟ್ಕೋಬಾರ್ದು, ಆಮೇಲೆ ಕಂಪ್ಯಾರಿಸನ್ ಅಂತೂ ಮಾಡಲೇಬಾರ್ದು, ನೆಗ್ಲೆಕ್ಟು ಮಾಡಬಾರ್ದು ಮಗುನ. ಈ ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಏನು ಮಾಡೋಕ್ಕಾಗೋದಿಲ್ಲ. ಸೊ ನೆಗ್ಲೆಕ್ಟು ಮಾಡಬಾರ್ದು. ಇದಿಷ್ಟನ್ನು ನಾನು ಕ ಟಿಪ್ಸು ಅಂತ ಹೇಳ್ತಾ ಇದ್ದೀನಿ ಅಂತಲ್ಲ, ಒಂದು ರೀತಿಯಲ್ಲಿ ಗಮನ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೆ.
ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ತಪ್ಪು ಮಾಡ್ತೀವಿ, ಉದ್ದೇಶಪೂರ್ವಕವಾಗಿ ಅಲ್ಲ, ಅಜ್ಞಾನದಿಂದ ಎಷ್ಟೊಂದು ತಪ್ಪುಗಳಾಗುತ್ತೆ. ಅಂತಹ ಒಂದು ಅಜ್ಞಾನವನ್ನು ಹೋಗಲಾಡಿಸ್ಕೊಳ್ಬೇಕು, ನಾವು ಬದಲಾಗಬೇಕು. ಆ ಬದಲಾಗಬೇಕು ಅನ್ನೋದಕ್ಕಾಗಿ ಭರವಸೆ ಚಾನಲ್ ಇದೆ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.